ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಋತ್ವಿ, ಸರ್ ನೀವು ಊಟ ಮಾಡುವವರೆಗೂ ನಿಮ್ಮ ಮನೆಯಲ್ಲಿ ಯಾರೂ ಊಟ ಮಾಡಲ್ಲ ಎಂದ ಮಾತನ್ನು ತುಸು ಗಂಭೀರವಾಗಿ ತೆಗೆದುಕೊಂಡ ರುಷ್ ಮಾರನೇ ದಿನ ರಾತ್ರಿ 10 ಗಂಟೆಗೆ ಬರ್ತಾನೆ. ಲೇ ಇವಳೆ, ತಗೊಳ್ಳೆ ಕಾರ್ ಕೀ, ಕಾರಲ್ಲಿ 6-7 ಥರದ ಸ್ಫಟಿಕ ಹೂವು, ನೀನು ಏನೋ ಹೇಳಿದೆಯಲ್ಲ ಅದೇನೋ ಗೋರಂಟಿ ಅಂತ, ಆ ಹೂವಿನ ಗಿಡ ಇದೆ, ನಾಳೆ ಬೆಳಗ್ಗೆ ನೆಟ್ಟು ಬಿಡು. ಹಾಗೆ ಇವರೆಲ್ಲ ನನ್ನನ್ನು ಕಾಯುತ್ತಾ ತಡವಾಗಿ ಊಟ ಮಾಡೋದು ಬೇಡ, ನನಗೆ ಊಟ ತಗೊಂಡು ರೂಮಿಗೆ ಬಾರೆ, ನಾನು ಅಲ್ಲಿಯೇ ಊಟ ಮಾಡ್ತೀನಿ ಎಂದು ರೂಮಿಗೆ ಹೋಗುತ್ತಾ, ಮಮ್ಮಿ ಬೇಗ ಊಟ ಮಾಡು ಎಂದವನು ಟೇಬಲ್ ಮೇಲಿದ್ದ ಸ್ಟೀಲ್ ತಟ್ಟೆಯನ್ನು ನೆಲಕ್ಕಪ್ಪಳಿಸಿ, this is my style and signature, good night all ಎಂದು ರೂಮಿಗೆ ಹೋದರೆ ಇವರ ಮನೆಯ ಕತೆ ಏನು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಇನ್ನು ಇವನಿಗೆ ಊಟ ತಗೊಂಡು ಬೇರೆ ಹೋಗಬೇಕಂತೆ, ಹೋದರೆ ಇವನು ಸುಮ್ಮನೆ ಇರ್ತಾನಾ ಎಂದು ಯೋಚಿಸುತ್ತಾಳೆ ಋತ್ವಿ. ಋತ್ವಿ, ತಗೊಮ್ಮ ತಟ್ಟೆ, ನಮ್ಮ ಋಷ್ಗೆ ಊಟ ಕೊಟ್ಟು ಬಾ, ನಾವೆಲ್ಲ ಮತ್ತೆ ಊಟ ಮಾಡೋಣ ಎಂದ ದಾಮಿನಿ ಅವರ ಕೈಯಿಂದ ತಟ್ಟೆ ಮತ್ತು ನೀರನ್ನು ಪಡೆದ ಋತ್ವಿ, ಆಂಟಿ ನೀವು ಯಾರಾದರೂ ನನ್ನ ಜೊತೆಗೆ ಬನ್ನಿ, ಒಬ್ಬಳೇ ಹೋಗೋಕ್ಕೆ ಒಂಥರ ಭಯ ಆಗುತ್ತೆ ಎಂದಾಗ ಅವಳ ರೀತಿ ನೋಡಿ ಉಳಿದವರಿಗೆ ಬೇಸರವಾಗಿತ್ತು. ತಮ್ಮ ಮಗನನ್ನು ಸರಿದಾರಿಗೆ ತರುವ ಸಲುವಾಗಿ ಈ ಪಾಪದ ಹೆಣ್ಣಿಗೆ ನೋವು ಕೊಡ್ತಾ ಇದ್ದೀವಿ ಎಂದು. ಮಗಳೇ, ನೀನು ಹೆದರುವ ಹಾಗೇನೂ ಇಲ್ಲಮ್ಮ, ನನ್ನ ಮಗ ಕುಡುಕ ಸಿಡುಕ ಇರಬಹುದು, ಆದರೆ ಹೆಣ್ಣಿನ ವಿಷಯದಲ್ಲಿ ಅವನು ಬಹಳ ಒಳ್ಳೆಯವನು, ಕಟ್ಟುನಿಟ್ಟಿನ ಮನುಷ್ಯ. ಇದುವರೆಗೂ ಅವನು ಯಾವುದೇ ಹೆಣ್ಣಿನ ಜೊತೆ ಕೆಟ್ಟದಾಗಿ ನಡೆದುಕೊಂಡ ಉದಾಹರಣೆಯೇ ಇಲ್ಲಮ್ಮ, ನೀನೇನು ಹೆದರಬೇಡ, ಧೈರ್ಯವಾಗಿ ಊಟ ಕೊಟ್ಟು ಬಾ, ನಾವೆಲ್ಲ ಇಲ್ಲೇ ಇರ್ತೀವಿ ಎಂದು ತನಗೆ ಧೈರ್ಯ ತುಂಬುವ ವಾಮನ್ರ ಕಡೆ ಕರುಣಾಭರಿತ ನೋಟ ಬೀರುವ ಋತ್ವಿ, ತಮ್ಮ ಮಗನ ಮೇಲೆ ಎಷ್ಟೊಂದು ನಂಬಿಕೆ ದೇವರಿಗೆ, ಆದರೆ ಅವನೋ ಹೆಣ್ಣಿನ ಸುಖಕ್ಕಾಗಿ ಇಲ್ಲಿಂದ ಮುಂಬೈವರೆಗೂ ಬರ್ತಾನೆ, ಅದೊಂದು ಕ್ಷಣಿಕ ಸುಖಕ್ಕಾಗಿ ಹಣವನ್ನು ನೀರಿನಂತೆ ಖರ್ಚು ಮಾಡುತ್ತಾನೆ, ಸಾಲದಕ್ಕೆ ನನ್ನನ್ನು ಕಂಡ್ರೆ ಸಾಕು ಮೈ ಮೇಲೆ ಬಿದ್ದು ಬರ್ತಾನೆ, ಒಟ್ಟಿನಲ್ಲಿ ತನ್ನ ನಿಜ ಸ್ವರೂಪವನ್ನು ಮುಚ್ಚಿಟ್ಟು ಎಲ್ಲರನ್ನೂ ಮಂಗ ಮಾಡಿದ್ದಾನೆ ಆ ಪುಣ್ಯಾತ್ಮ ಎಂದುಕೊಂಡೇ ಊಟ ಹಿಡಿದು ಹೋಗುತ್ತಾಳೆ ಋತ್ವಿ. ಸರ್, ಸರ್ ಊಟ ಎಂದವಳು ಅವನ ರೂಮಿನ ಹೊರಗಡೆಯೇ ನಿಂತು ಕರೆಯುತ್ತಿದ್ದಾಳೆ. ಆಗ ಕಣ್ಣನ್ನು ಪಿಳಿಗುಟ್ಟಿಸುತ್ತಾ ಅವಳಿಂದ ತುಸು ದೂರದಲ್ಲಿ ಅಂದರೆ ರೂಮಿನೊಳಗೆ ನಿಂತ ರುಷ್, ಓ ಊಟ ತಂದ್ಯಾ? ಸರಿ ಮತ್ತೆ ನಾನು ಆ ಅಂತ ಬಾಯಿ ಬಿಟ್ಟು ನಿಲ್ತೀನಿ, ನೀನು ಊಟನ ಉಂಡೆ ಮಾಡಿ ನನ್ನ ಬಾಯೊಳಗೆ ಎಸೆದು ಬಿಡು ಎನ್ನುತ್ತಾನೆ. ಹಾಂ ಎಂದ ಋತ್ವಿಗೆ, ಮತ್ತೆ ಯಾವಳೆ ನೀನು ಅಲ್ಲೇ ನಿಂತ್ಕೊಂಡು ಸರ್ ಊಟ ಅಂತ ರಾಗ ಎಳಿತಾ ಇದೆಯಾ, ಒಳಗೆ ಬಂದು ಕೊಡೆ ಎಂದ ರುಷ್ಣನ್ನೇ ಕೆಕ್ಕರಿಸಿ ನೋಡುತ್ತಾ, ದೇವ್ರೇ ಇವನಿಂದ ಯಾವಾಗ ಮುಕ್ತಿ ಕೊಡ್ತೀಯಾ ನನಗೆ ಎಂದುಕೊಂಡೇ ಒಳಗೆ ಹೋದ ಋತ್ವಿ ಅವನಿಗೆ ತಟ್ಟೆ ಕೊಡುವ ಮುನ್ನವೇ, ಲೇ ಇವಳೆ, ಇಲ್ಲೇ ಇರೆ, ಈಗ ಬರ್ತೀನಿ, ಒಂದು ವಿಷಯ ಮರೆತೇ ಬಿಟ್ಟೆ ಎಂದು ಅವಸರವಾಗಿ ಓಡುವ ರುಷ್ನ ಹಿಂದೆಯೇ ಹೋಗಿ ಮಹಡಿಯ ಮೇಲೆಯೇ ನಿಂತು ನೋಡುತ್ತಾಳೆ ಋತ್ವಿ. ಈ ಪುಣ್ಯಾತ್ಮ, ಮಮ್ಮಿ ಇದು ಮರೆತೇ ಹೋಗಿತ್ತು, ಅಟ್ಲೀಸ್ಟ್ ನೀನಾದರೂ ನೆನಪು ಮಾಡಬಾರ್ದಾ ಎನ್ನುತ್ತಾ ತನ್ನ ಕೋಟ್, ಟೈ, ಶೂ, ಸಾಕ್ಸ್ ಎಲ್ಲವನ್ನು ಕಳಚಿ ಎಲ್ಲವನ್ನು ಒಂದೊಂದು ದಿಕ್ಕಿಗೆ ಎಸೆದು, ಈಗ ಸಮಾಧಾನ ಆಯಿತು, ಇದೆಲ್ಲ ನನ್ನ ಡೈಲಿ ರೊಟೀನ್. ಇವತ್ತು ಅವಳಿಗೆ ಅಂತ ಗಿಡ ಹುಡ್ಕೋಕೆ ಹೋಗಿದ್ದೆ ಅಲ್ವಾ, ಛೆ ಅಲ್ಲ, ಬಂದ ಕೂಡಲೇ ಅವಳಿಗೆ ಕಾರ್ ಕೀ ಕೊಟ್ಟೆ ಅಲ್ವಾ, ಆಗ ಮರೆತು ಹೋಯಿತು, ಅದಕ್ಕೆ ವಾಪಸ್ ಬಂದೆ. ಈ Rushyank Chatterjee is a bad man, ಇವನಿಗೆ ಒಳ್ಳೆಯ ಇಮೇಜ್ ಇಲ್ಲ, ಇವನು ಯಾವಾಗಲೂ ಹೀಗೆ ಇರ್ತಾನೆ ಎನ್ನುತ್ತಾ ಮತ್ತೆ ತನ್ನ ರೂಮಿನ ಕಡೆ ಬರುವಾಗ ಅವನ ರೀತಿ ಕಂಡು ನಗುವ ಋತ್ವಿಯನ್ನು ಕಂಡು ಹುಬ್ಬು ಬೆಸೆದ ರುಷ್, ಯಾಕೆ ನಗ್ತಾ ಇದೀಯಾ, ಇಲ್ಯಾರು ನಿಂಗೆ ಜೋಕ್ ಹೇಳಿದ್ದು, ಬಾಬಾ ಊಟ ಕೊಡು ಎನ್ನುತ್ತಾ ರೂಮೊಳಗೆ ಹೋಗುತ್ತಾನೆ. ಅವನ ಹಿಂದೆಯೇ ಹೋದ ಋತ್ವಿ ಎಲ್ಲ ಐಷಾರಾಮಿ ವ್ಯವಸ್ಥೆ ಹೊಂದಿದ್ದ ಅವನ ರೂಮನ್ನು ನೋಡುತ್ತಾ, ಸರ್ ಊಟವನ್ನು ಇಲ್ಲಿಟ್ಟು ಹೋಗ್ತೀನಿ ಎನ್ನುತ್ತಾ ತಟ್ಟೆಯನ್ನು ಟೇಬಲ್ ಮೇಲಿಟ್ಟು ತಿರುಗುವಾಗ ಫಕ್ಕನೆ ಅವಳ ಕಡೆ ತಿರುಗಿ ಅವಳನ್ನು ತನ್ನತ್ತ ಸೆಳೆಯುವ ರುಷ್, ನನ್ನ ರೂಮಿಗೆ ಆಗಲಿ ಬಾಳಿಗೆ ಆಗಲಿ ಬರೋದು ಮಾತ್ರ ನಿಮ್ಮ ಚಾಯ್ಸ್, ವಾಪಸ್ಸು ಹೋಗೋದು ನನ್ನ ಚಾಯ್ಸ್, ನನ್ನ ಒಪ್ಪಿಗೆ ಇಲ್ಲದೆ ಹೋಗುವ ಹಾಗಿಲ್ಲ ಎಂದಾಗ, ಸರ್ ಬಿಡಿ, ಒಂಥರ ಹಿಂಸೆ ಆಗುತ್ತೆ ಎಂದು ಮುಖ ಕಿವುಚಿದ ಋತ್ವಿಗೆ, ನಿಂಗೆ ಹಿಂಸೆ ಆಗುವ ರೇಂಜ್ಗೆ ಗಟ್ಟಿಯಾಗಿ ಹಿಡಿದುಕೊಂಡಿಲ್ಲ ನಾನು, ಮತ್ತೆ ನನಗೆ ಒತ್ತಿಕೊಂಡಿಲ್ಲ, ನೀನು ಸುಳ್ಳು ಹೇಳ್ತಾ ಇದೀಯಾ, ನೋಡಿಲಿ ನಾನೇ ಗಟ್ಟಿಯಾಗಿ ಹಿಡ್ಕೊಂಡ್ರು ನೀನು ನಮ್ಮಿಬ್ಬರ ನಡುವೆ ಎರಡು ಕೈನ ಗೋಡೆ ಥರ ಅಡ್ಡ ಇಟ್ಕೊಂಡೇ ಇದೆಯಾ ಎನ್ನುವ ರುಷ್ ಮಾತಿಗೆ ತನ್ನ ಮುಖವನ್ನು ಪಕ್ಕಕ್ಕೆ ಹಾಕುತ್ತಾ, ನೀವು ಡ್ರಿಂಕ್ಸ್ ಮಾಡಿದ್ದೀರಲ್ಲ, ಅದರ ಸ್ಮೆಲ್ಗೆ ನನಗೆ ವಾಮಿಟ್ ಬರುವ ಹಾಗಿದೆ, ಪ್ಲೀಸ್ ದೂರ ನಿಲ್ಲಿ ಸರ್ ಎನ್ನುತ್ತಾಳೆ ಋತ್ವಿ. ಆಗ ಅವಳನ್ನು ಬಿಟ್ಟ ರುಷ್, ನಿಂಗೆ ಡ್ರಿಂಕ್ಸ್ ಮಾಡೋದು ಸ್ಮೋಕ್ ಮಾಡೋದೆಲ್ಲ ಇಷ್ಟ ಆಗಲ್ವಾ? ನಾನೇನು ಹಗಲು ರಾತ್ರಿ ಕುಡಿಯಲ್ಲ ಕಣೇ, ರಾತ್ರಿ ಮಾತ್ರ ಕುಡಿಯೋದು, ಅದು ಎರಡೆರಡು ಫೀಲಿಂಗ್ಸ್ಗೆ. ಒಂದು I hate my dad, ಇನ್ನೊಂದು ನನ್ನ ಲವ್ ಫೇಲ್ಯೂರ್ ಗೊತ್ತಾ ಎಂದು ಸಪ್ಪೆ ಮುಖ ಮಾಡಿದಾಗ, ಕುಡುಕರಿಗೆ ಕುಡಿಯಲು ಒಂದು ಕಾರಣ ಬೇಕಷ್ಟೆ, ನೀವು ಊಟ ಮಾಡಿ ಸರ್, ನಾನು ಹೋಗ್ತೀನಿ, ಅಲ್ಲಿ ನಿಮ್ಮ ಮನೆಯವರು ನನಗಾಗಿ ಊಟಕ್ಕೆ ಕಾಯ್ತಾ ಇದ್ದಾರೆ ಎನ್ನುತ್ತಾಳೆ ಋತ್ವಿ. ಹೋಗಬಹುದು ಇರೇ, ನಾನು ಊಟ ಮಾಡುವವರೆಗೂ ಇಲ್ಲೇ ಇರು, ನನ್ನ ರೂಮ್ ಹೇಗಿದೆ, ಇಷ್ಟ ಆಯಿತಾ ಎನ್ನುತ್ತಾ ಊಟ ಮಾಡುವ ರುಷ್ಗೆ, ನಿನ್ನ ರೂಮ್ನ ಇಷ್ಟಪಟ್ಟು ನಾನು ಯಾವ ಸಾಧನೆ ಮಾಡಬೇಕು ಎಂದು ಮನದಲ್ಲೇ ನುಡಿದ ಋತ್ವಿ ಏನನ್ನೋ ನೆನಪಿಸಿಕೊಂಡ ಹಾಗೆ, ಸರ್ ಮೋಹಿತ್ಗೆ ಯಾರೋ ಚೆನ್ನಾಗಿ ಹೊಡೆದು ಬಿಟ್ಟಿದ್ದಾರಂತೆ ಎಂದು ಹೊಸ ವಿಷಯವನ್ನು ಹೇಳುವಂತೆ ಹೇಳಿದಾಗ ತುಟಿಯಂಚಿನಲ್ಲೇ ನಕ್ಕ ರುಷ್, ಹೌದಾ, ನಿಂಗೆ ಹೇಗೆ ಗೊತ್ತಾಯಿತು ಎನ್ನಲು, ನನ್ನ ಫ್ರೆಂಡ್ನಿಂದ ವಿಷಯ ತಿಳಿಯಿತು ಎಂದ ಋತ್ವಿ, ಯಾರೋ ಸರಿಯಾಗೇ ಮಾಡಿದ್ದಾರೆ, ನನ್ನ ಕಡೆಯಿಂದ ಅವರಿಗೊಂದು thanks ಹೇಳಬೇಕು ಎಂದಾಗ, ನಿನ್ನ thanks ಏನು ಬೇಡ, ನನ್ನ ಊಟ ಆಯಿತು, ತಟ್ಟೆ ತಗೊಂಡು ಹೋಗು ಎನ್ನುತ್ತಾನೆ ರುಷ್. ಈ ಹಂದಿಗೆ ನಾನ್ಯಾಕೆ thanks ಹೇಳಲಿ ಎಂದುಕೊಂಡು ಅವನೆದುರಿದ್ದ ತಟ್ಟೆಯನ್ನು ತೆಗೆದುಕೊಳ್ಳುತ್ತಿದ್ದ ಹುಡುಗಿಯ ಕೈ ಹಿಡಿದೆಳೆದು ತನ್ನ ಮಡಿಲಿನಲ್ಲಿ ಕೂರಿಸಿಕೊಂಡ ರುಷ್ ಅವಳು ಮುಖ ಕಿವುಚುವುದನ್ನು ಕಂಡು, ಇನ್ಮೇಲೆ ಡ್ರಿಂಕ್ಸ್ ಮಾಡಿದಾಗ ಹೀಗೆಲ್ಲ ಮಾಡಲ್ಲ, ಆದರೆ ನೀನು ಆಗಲೇ ಯಾಕೆ ನಗ್ತಾ ಇದ್ದೆ ಅಂತ ಹೇಳಿ ಹೋಗು ಎಂದಾಗ, ಅವನ ಕಡೆ ತಿರುಗುವ ಋತ್ವಿ, ಮತ್ತೇನು ಸರ್ ನೀವು ಇಲ್ಲಿಗೆ ಬಂದವರು ಮತ್ತೆ ವಾಪಸ್ ಹೋಗಿ ಕೋಟ್ ಟೈ ಎಲ್ಲ ಎಸೆದು ಬಂದರೆ ಒಳ್ಳೆ ಪುಟ್ಟ ಮಗು ಥರ ಅನ್ನಿಸ್ತು ನನಗೆ, ಅದಕ್ಕೆ ನಗು ಬಂತು ಎಂದು ಮತ್ತೆ ಸಣ್ಣದಾಗಿ ನಗುವಾಗ, ಈ ಥರ ಬಟ್ಟೆ ಶೂಗಳನ್ನು ಬೇಕಾಬಿಟ್ಟಿ ಎಸೆಯೋದು, ಮನೆಯಲ್ಲಿರುವ ವಸ್ತುಗಳನ್ನು ಒಡೆದು ಹಾಕೋದು ಎಲ್ಲ ನನ್ನ ಸಿಗ್ನೇಚರ್ ಕಣೆ, ಇದೆಲ್ಲ ನಿನಗೆ ಗೊತ್ತಾಗಲ್ಲ ಬಿಡು ಎಂದು ತಾನು ಕೂಡ ನಗುತ್ತಾನೆ ರುಷ್. ಅದನ್ನೇ ನಿಮ್ಮ ರೂಮಲ್ಲಿ ಮಾಡಿ, ಬಟ್ಟೆ ಎಸೆಯೋದು, ವಸ್ತುಗಳನ್ನು ಒಡೆಯೋದು ಎಲ್ಲನೂ. ಅದು ಬಿಟ್ಟು ಅಲ್ಲಿ ಎಲ್ಲರೆದುರು ಯಾಕೆ ಡ್ರಾಮಾ ಮಾಡ್ತೀರಾ ಎಂದು ಪ್ರಶ್ನೆ ಮಾಡಿದ ಹೆಣ್ಣೆ ಈಗ ಇವನಿಗೆ ಪುಟ್ಟ ಹುಡುಗಿಯ ಹಾಗೆ ಕಾಣುತ್ತಾಳೆ. ಅದು ಹಾಗಲ್ಲ ಕಣೆ, ನಾನು ನನ್ನ ರೂಮಿಗೆ ಬರುವುದಕ್ಕೆ ಯಾರಿಗೂ ಪರ್ಮಿಷನ್ ಕೊಟ್ಟಿಲ್ಲ. ನಾನೇ ಕ್ಲೀನ್ ಮಾಡಿ ಕಸವನ್ನು ಆಚೆ ಇಟ್ಟು ಹೋಗ್ತೀನಿ, ಒಗೆಯುವ ಬಟ್ಟೆಗಳನ್ನು ಸಹ ಆಚೆ ಇಟ್ಟು ಹೋಗ್ತೀನಿ. ಮಮ್ಮಿ ಅದೆಲ್ಲವನ್ನು ಒಗೆದು ಐರನ್ ಮಾಡಿ ಬೆಳಗ್ಗೆಯ ಹೊತ್ತಿಗೆ ಅಲ್ಲೇ ಕೊಡ್ತಾರೆ ಅಷ್ಟೇ ಹೊರತು ಅವರು ಸಹ ನನ್ನ ರೂಮಿಗೆ ಬರಲ್ಲ ಎನ್ನುತ್ತಾನೆ ರುಷ್. ಆಗ ಋತ್ವಿ, ಮತ್ತೆ ನನ್ನನ್ಯಾಕೆ ನಿಮ್ಮ ರೂಮಿಗೆ ಕರೆದದ್ದು ಸರ್, ಬಿಡಿ ನಾನು ಹೋಗ್ತೀನಿ, ಅವರೆಲ್ಲ ಊಟಕ್ಕೆ ಕಾಯ್ತಾ ಇದ್ದಾರೆ ಎಂದಾಗ, ಊಟ ತಂದು ಕೊಡೋಕೆ ನಿನ್ನನ್ನು ಕರೆಯದೆ ಬೇರೆ ಯಾರನ್ನ ಕರೆಯಲಿ, ಹೋಗು ಊಟ ಮಾಡಿ ಮಲಗು, ಗುಡ್ ನೈಟ್ ಎಂದು ಅವಳನ್ನು ಬಿಡುತ್ತಾನೆ. ನಿಮಗೂ ಗುಡ್ ನೈಟ್ ಸರ್ ಎಂದು ಕೆಳಗೆ ಹೋಗುತ್ತಾಳೆ ಋತ್ವಿ. ಅಂದು ಏನೊಂದು ಮಾತನಾಡದೆ ಗುಡ್ ಬೈ ಥರವೇ ಸುಮ್ಮನೆ ಮಲಗುತ್ತಾನೆ ರುಷ್. ಇತ್ತ ಕೆಳಗಡೆ ಖಾಲಿ ತಟ್ಟೆ ಹಿಡಿದು ಬಂದ ಋತ್ವಿ ಉಳಿದವರ ಜೊತೆ ಊಟ ಮಾಡುವಾಗ, ನಮ್ಮ ರುಷ್ ಏನಾದರೂ ಹೇಳಿದ್ನಾ ಎಂದು ಕೇಳುವ ವಾಮನ್ಗೆ, ಈ ರೀತಿ ಬಟ್ಟೆ ಎಸೆದು ವಸ್ತುಗಳನ್ನು ಒಡೆಯುವುದು ನನ್ನ ಸಿಗ್ನೇಚರ್ ಅಂತ ಹೇಳಿದರು ಎಂದು ಊಟ ಮುಗಿಸಿ ನೀವಿಗೆ ಕರೆ ಮಾಡಿ ಅವಳೊಂದಿಗೆ ಸ್ವಲ್ಪ ಹೊತ್ತು ಮಾತಾಡಿ ನಿದ್ರೆ ಮಾಡುತ್ತಾಳೆ ಋತ್ವಿ. ಮಾರನೇ ದಿನ ಬೆಳಗ್ಗೆಯೇ ಪುನಃ ರಾಯರ ಸವಾರಿ ಕೆಳಗೆ ಬಂದಿತ್ತು. ಸಿಗರೆಟ್ ಹಿಡಿದು ಬಂದವನು ಗಾರ್ಡನ್ನಲ್ಲಿ ವಾಮನ್ರವರ ಜೊತೆ ಮಾತಾಡ್ತಾ ಗಿಡ ನೆಡುತ್ತಿದ್ದ ಹುಡುಗಿಯನ್ನು ಕಂಡು ಹುಬ್ಬುಗಂಟು ಮಾಡಿ, ಆ ಮನುಷ್ಯನಿಂದ ದೂರ ಇರುವಂತೆ ಅವಳಿಗೆ ಎಷ್ಟು ಹೇಳಿದರೂ ಅರ್ಥವೇ ಆಗಲ್ಲ ಎಂದು ಬೈದುಕೊಂಡು ಅವಳ ಹತ್ತಿರ ಹೋಗಿ, ಲೇ ಇವಳೇ, ಇಲ್ಲಿ ನೆಟ್ಟಿದ್ದು ಸಾಕು, ಆ ಕಡೆ ನೆಡೋಣ ಬಾ, ನಾನು ತಂದಿರುವ ಗಿಡ ನೆಡೋಕ್ಕೆ ನಾನೇ ಹೆಲ್ಪ್ ಮಾಡ್ತೀನಿ ಎನ್ನುತ್ತಾ ಮೂರು ಗಿಡಗಳನ್ನು ತೆಗೆದುಕೊಂಡು ಮಿಸ್ಟರ್ ಚಟರ್ಜಿ ಕೈಯಿಂದ ಗುದ್ದಲಿ ಕೇಳಿಕೊಂಡು ಬಾರೆ ಎನ್ನಲು ಋತ್ವಿ ಅವನತ್ತ ನೋಡಿದ ಕೂಡಲೇ ಸಿಗರೆಟ್ ಎಸೆದು ಬೇಗ ಬಾ ಎಂದು ಅಲ್ಲಿಂದ ತುಸು ದೂರಕ್ಕೆ ಹೋಗುತ್ತಾನೆ. ಆಗ ತಮ್ಮ ಕೈಯಲ್ಲಿದ್ದ ಗುದ್ದಲಿಯನ್ನು ಅವಳಿಗೆ ಕೊಡುತ್ತಾ, ಹೋಗಮ್ಮ, ಇಲ್ಲವಾದರೆ ಇಲ್ಲಿ ದೊಡ್ಡ ಸಂಗ್ರಾಮ ಮಾಡಿಬಿಡ್ತಾನೆ ನನ್ನ ಮಗ ಎಂದು ನಗುವ ವಾಮನ್ ಬೇಗ ಮನೆಯೊಳಗೆ ಹೋಗಿ ಉಳಿದವರನ್ನು ಎಬ್ಬಿಸಿ ಆಚೆಗೆ ಕರ್ಕೊಂಡು ಬಂದು ರುಷ್ ಮತ್ತು ಋತ್ವಿ ಒಟ್ಟಾಗಿ ಗಿಡ ನೆಡುತ್ತಿರುವುದನ್ನು ತೋರಿಸುತ್ತಾರೆ. ಇಂದು ಸಹ ಎಲ್ಲರೊಂದಿಗೆ ಕುಳಿತು ಮೌನವಾಗಿ ತಿಂಡಿ ಮುಗಿಸುವ ರುಷ್ ಅವಳನ್ನು ತನ್ನೊಡನೆ ಆಫೀಸಿಗೆ ಕರೆದುಕೊಂಡು ಹೋಗುತ್ತಾ, ನಾಳೆ ಡಿನ್ನರ್ಗೆ ಬರಬೇಕು, ಮೋಸ ಮಾಡುವ ಹಾಗಿಲ್ಲ, ಮೋಸ ಮಾಡಿದರೆ ದೇವರು ನಿಂಗೆ ಮತ್ತು ನಿವಿಗೆ ಇಬ್ಬರಿಗೂ ಒಳ್ಳೇದು ಮಾಡಲ್ಲ, ಯಾಕೆ ಹೇಳು, ಮಾತಿಗೆ ತಪ್ಪುವ ನೀನು ಆಣೆ ಮಾಡಿರುವುದು ನಿವಿಯ ಮೇಲೆ ಎಂದಾಗ, ನಾನು ಅಕ್ಕನ ಮೇಲೆ ಆಣೆ ಮಾಡಿಲ್ಲ ಸರ್ ಎಂದು ಗೊಂದಲದಲ್ಲಿ ಹೇಳುತ್ತಾಳೆ ಋತ್ವಿ.
ನೀನು ಆಣೆ ಹಾಕಿಲ್ಲ ಕಣೇ, ಆದರೆ ನೀನು ಮಾತಿಗೆ ತಪ್ಪಿದ್ರೆ ನಿವಿ ಮೇಲೆ ಆಣೆ ಅಂತ ನಾನೇ ಹೇಳಿದ್ದು. ಬಟ್ ನಿನಗೆ ಕೇಳಿಸಿಲ್ಲ ಅಷ್ಟೇ, ಅದು ನನ್ನ ತಪ್ಪಲ್ಲ ಎಂದವನ ಮಾತಿಗೆ ಪೆಚ್ಚು ಮೋರೆ ಹಾಕಿದ ಋತ್ವಿ, ನಿಮ್ಮದು ಮೋಸ ಸರ್ ಎಂದರೆ, ಅವತ್ತು ನೀನು ಮಾಡಿದ್ದು ಮೋಸಾನೇ, ನಿನಗಾಗಿ ಅವರೆಲ್ಲರ ಜೊತೆ ಕೂತ್ಕೊಂಡು ತಿಂಡಿ ತಿಂದಿಲ್ವಾ, ಅದು ಎರಡೆರಡು ದಿನ, ನಾಳೆ ಸೇರಿದ್ರೆ 3 ದಿನ ಆಗುತ್ತೆ. ಇವತ್ತು ಸಂಜೆ ನಿಂಗೆ ಅಂತ ಹೊಸ ಡ್ರೆಸ್ ತೆಗೆದುಕೊಡ್ತೀನಿ, ನಾಳೆ ಸಂಜೆ ಅದನ್ನು ಹಾಕಿಕೊಂಡು ಮನೆಯಿಂದ ಆಚೆಗೆ ಬಾ, ನಮ್ಮ ಮನೆಯ ಕ್ರಾಸ್ನಲ್ಲಿ ನಾನಿರ್ತೀನಿ, ಒಟ್ಟಿಗೆ ಡಿನ್ನರ್ಗೆ ಹೋಗೋಣ ಎನ್ನುತ್ತಾನೆ ರುಷ್. ಆಗ ಋತ್ವಿ, ಸರ್ ನಿಮ್ಮ ಅಪ್ಪ ಅಮ್ಮ ಅಜ್ಜ ಅಜ್ಜಿ ಕೇಳಿದರೆ ಏನಂತ ಹೇಳೋದು ಎಂದರೆ, ನನ್ನ ಆಫೀಸ್ ಫ್ರೆಂಡ್ದು ಬರ್ತಡೇ ಇದೆ ಅಂತ ಸುಳ್ಳು ಹೇಳು ಎಂದ ರುಷ್ಗೆ, ಸುಳ್ಳು ಹೇಳೋದು ತಪ್ಪು ಸರ್ ಎನ್ನಲು, ಕೊಟ್ಟ ಮಾತಿಗೆ ತಪ್ಪೋದು ಅದಕ್ಕಿಂತ ದೊಡ್ಡ ತಪ್ಪು ಕಣೆ ಎನ್ನುತ್ತಾ ಅವಳನ್ನು ಆಫೀಸಿನ ಬಳಿ ಬಿಟ್ಟು ಹೋಗುತ್ತಾನೆ. ಸಂಜೆ ಕೆಲಸ ಮುಗಿಸಿ, ಸರ್ ನಾನು ಹೋಗ್ತಾ ಇದ್ದೀನಿ ಎಂದು ಅವನಿಗೊಂದು ಮೆಸೇಜ್ ಹಾಕಿ ಕಾರ್ ಹತ್ತಿದ ಹುಡುಗಿಗೆ, ಮೇಡಮ್ ಸರ್ ಈ ಕವರ್ ಕೊಡೋಕೆ ಹೇಳಿದ್ರು ಎನ್ನುತ್ತಾ ಅವಳಿಗೆ ಬಟ್ಟೆಯ ಬಾಕ್ಸ್ ಕೊಡುತ್ತಾರೆ ಡ್ರೈವರ್. ಮನೆಗೆ ಹೋಗಿ ನೋಡೋಣ ಎಂದುಕೊಂಡು ಸುಮ್ಮನಾದ ಋತ್ವಿಗೆ ತಾನೇ ಕರೆ ಮಾಡುವ ರುಷ್ ಇವಳು ಇತ್ತಲಿಂದ ಹಲೋ ಎನ್ನುವ ಮೊದಲೇ, ಲೇ ಇವಳೇ, ಡ್ರೈವರ್ ಕೈಲಿ ಡ್ರೆಸ್ ಕೊಟ್ಟಿದ್ದೀನಿ, ಮನೆಗೆ ಹೋಗಿ ಹಾಕಿ ನೋಡು ಎಂದಾಗ ಅವನೆದುರು ಸರಿ ಸರ್ ಎಂದರು ಮನದಲ್ಲೇ ಇದೆಂಥ ಗ್ರಹಚಾರ ನನಗೆ, ಇವನು ಕೆಟ್ಟದಾಗಿರುವ ಪುಟ್ಟ ಡ್ರೆಸ್ ಕೊಟ್ಟಿದ್ರೆ ಏನಪ್ಪ ಮಾಡೋದು ಎಂದುಕೊಳ್ಳುತ್ತಾಳೆ ಋತ್ವಿ. ಆದರೆ ಅವಳು ಎಣಿಸಿದಂತೆ ಮಾಡಿರಲಿಲ್ಲ ರುಷ್. ಅವನು ಹೆಚ್ಚು ಇಷ್ಟಪಡುವ ಕೆಂಪು ಬಣ್ಣದ ಚಂದದ ವಿನ್ಯಾಸವಿದ್ದ ಲಾಂಗ್ ಗೌನ್ ಆರಿಸಿಕೊಟ್ಟಿದ್ದ. ಎಲ್ಲಿಯೂ ಅಶ್ಲೀಲ ಅಥವಾ ಅಸಭ್ಯವಾಗಿರಲಿಲ್ಲ. ಅಂದು ರಾತ್ರಿ ಅವಳಿಗೇ ಕರೆ ಮಾಡಿ, ಲೇ ಇವಳೇ, ನಾನಿವತ್ತು ಮನೆಗೆ ಬರಲ್ಲ, ನನ್ನ ಫ್ರೆಂಡ್ ಜೊತೆ ಉಳಿದುಕೊಳ್ತೀನಿ, ನೀವೆಲ್ಲ ಊಟ ಮಾಡಿ ಮಲಗಿ ಎನ್ನುತ್ತಾನೆ ರುಷ್. ಅವನು ಹೇಳಿದ್ದನ್ನು ಮನೆಯವರ ಬಳಿ ಹೇಳುವ ಋತ್ವಿಗೆ ಬಹುಶಃ ಲೋಹಿತ್ ಇರಬೇಕು, ಅವನು ಮತ್ತು ಫರ್ಹಾನ್ ಇಬ್ಬರೇ ಇವನಿಗೆ ಕ್ಲೋಸ್ ಫ್ರೆಂಡ್ಸ್. ಲೋಹಿತ್ ಬೆಂಗಳೂರಿಗೆ ಬಂದಿದ್ದಾನಲ್ಲ, ಸಾಲದಕ್ಕೆ ಅವನು ಒಂದು ತಿಂಗಳು ಇಲ್ಲಿಯೇ ಇರ್ತಾನಂತೆ. ಇನ್ಮೇಲೆ ಇವನು ಹೀಗೆ ಆಗಾಗ ಮನೆಗೆ ಬಾರದೆ ಲೋಹಿತ್ ಜೊತೆ ಉಳಿದುಕೊಳ್ಳುತ್ತಾನೆ ಎನ್ನುತ್ತಾರೆ ಮನೆಯವರು. ಅವರ ಜೊತೆ ಊಟ ಮುಗಿಸಿ ನಿವಿಯ ಜೊತೆ ಮಾತು ಮುಗಿಸಿ ಮಲಗಲು ಹೋದ ಋತ್ವಿ, ಈ ಮನುಷ್ಯನನ್ನು ಅರ್ಥ ಮಾಡಿಕೊಳ್ಳೋಕೆ ಆಗಲ್ಲ, ನನ್ನ ಜೊತೆ ಒಮ್ಮೊಮ್ಮೆ ಒರಟಾಗಿ ನಿಷ್ಠುರವಾಗಿ ನಡೆದುಕೊಳ್ತಾರೆ, ಒಮ್ಮೊಮ್ಮೆ ತೀರಾ ಕೆಟ್ಟದಾಗಿ ನಡೆದುಕೊಳ್ತಾರೆ, ಆದರೆ ಒಮ್ಮೊಮ್ಮೆ ಹೀಗೆ. ಆ ಲೋಹಿತ್ ಇವರ ಕ್ಲೋಸ್ ಫ್ರೆಂಡ್ ಆದರೂ ಅವನಿಂದಲೇ ನನ್ನನ್ನು ರಕ್ಷಿಸುವ ಸಲುವಾಗಿ ಅವರ ಮನೆಗೆ ಕರೆದುಕೊಂಡು ಬಂದಿದ್ದಾರೆ. ಅದಕ್ಕೆ ಒಂದು ತಿಂಗಳು ಆ ಆಫೀಸ್ಗೆ ಬರಬೇಡ ಅಂದಿದ್ದು. ಒಟ್ಟಿನಲ್ಲಿ ಈ ಸರ್ ವಿಚಿತ್ರ, ಆದರೂ ಎಷ್ಟೋ ಕಷ್ಟಗಳಿಂದ ನನ್ನನ್ನು ಸೇವ್ ಮಾಡ್ತಾ ಇದ್ದಾರೆ. ಅವರು ಕೇಳಿದ್ದು ಏನು, ಒಂದು ಡಿನ್ನರ್ ಅಷ್ಟೇ ತಾನೇ, ಒಟ್ಟಿಗೆ ಕುಳಿತು ಊಟ ಮಾಡಿದರೆ ಮುಗೀತು ಎಂದುಕೊಂಡು ಮಲಗುವ ಪ್ರಯತ್ನ ಮಾಡುತ್ತಾಳೆ ಋತ್ವಿ. ಅತ್ತ ಹಳ್ಳಿಯಲ್ಲಿ ಊಟ ಮುಗಿಸಿ ವಾಕ್ ಮಾಡುತ್ತಿದ್ದ ಫರ್ಹಾನ್ ಮತ್ತು ನಿವಿ ಇಂದು ಕ್ಯಾಂಪ್ಗೆ ಬಂದಿದ್ದ ಜನರ ಬಗ್ಗೆ ಮಾತನಾಡುತ್ತಾ ನಾಳೆಯಿಂದ 5 ದಿನ ತಾವಿಬ್ಬರೇ ಒಂದು ಹಳ್ಳಿಯಲ್ಲಿ ವಾಸ್ತವ್ಯ ಹೂಡಬೇಕಿರುವುದರ ಬಗ್ಗೆ ಮಾತನಾಡುತ್ತಾ ಅಗತ್ಯವಿರುವ ವಸ್ತುಗಳನ್ನು ತೆಗೆದುಕೊಳ್ಳುವ ಬಗ್ಗೆ ಚರ್ಚೆ ಮಾಡ್ತಾರೆ.
ಎಲ್ಲ ಡಾಕ್ಟರ್ ಮತ್ತು ನರ್ಸ್ಗಳು ಒಂದೇ ಹಳ್ಳಿಯಲ್ಲಿ ಬಿಡಾರ ಹೂಡುವ ಬದಲು ಒಬ್ಬೊಬ್ಬ ಡಾಕ್ಟರ್ಗೆ ಒಂದಷ್ಟು ಗ್ರಾಮಗಳು ಸೇರುವ ಒಂದು ಹಳ್ಳಿಯನ್ನು ವಿಭಜಿಸಿಕೊಟ್ಟು ಅವರಿಗೆ ಅಸಿಸ್ಟ್ ಮಾಡಲು ನರ್ಸ್ಗಳನ್ನು ಆಯ್ಕೆ ಮಾಡುವಾಗ ಸ್ವತಃ ಫರ್ಹಾನ್ ತಾನೇ ನಿವೇದಿತಾಳ ಹೆಸರನ್ನು ಹೇಳಿದ್ದ. ಹಾಗಾಗಿ ನಾಳೆಯಿಂದ 5 ದಿನ ಅವರಿಬ್ಬರೇ ಇರಬೇಕಾಗಿತ್ತು. ಈ 5 ದಿನ ಇವರಿಬ್ಬರ ಬಾಳಿನ ಮಹತ್ತರವಾದ ದಿನಗಳು. ಮಾರನೇ ದಿನ ಇಡೀ ದಿನ ರುಷ್ ಕಾಣಲಿಲ್ಲ. ಆದರೆ ಕಾಲ್ ಮಾಡಿ ಕೆಲಸದ ಬಗ್ಗೆ ವಿಚಾರಿಸಿದ. ಜೊತೆಗೆ ರಾತ್ರಿ ಡಿನ್ನರ್ ಬಗ್ಗೆ ನೆನಪಿಸಲು ಮರೆಯಲಿಲ್ಲ. ಸಂಜೆ ಋತ್ವಿ ಮನೆಗೆ ಹೋಗಿ ಫ್ರೆಶ್ ಆಗಿ ಕಾಫಿ ಕುಡಿಯುವಾಗ ಅವನು ಹೇಳಿಕೊಟ್ಟ ಸುಳ್ಳನ್ನೇ ಹೇಳುತ್ತಾ ಅಲ್ಲಿಯೇ ಊಟ ಮುಗಿಸಿಕೊಂಡು ಬರ್ತೀನಿ ಎನ್ನುವಾಗ ಮನೆಗೆ ಬಂದ ರುಷ್, ಮಮ್ಮಿ ಒಂದು ಲೋಟ ಕಾಫಿ ಕೊಡು ಎಂದು ಅಲ್ಲಿಯೇ ಕುಳಿತು ಕಾಫಿ ಕುಡಿದು ಪೃಥ್ವಿಯನ್ನು ಕಣ್ಣಲ್ಲೇ ಕೆಣಕಿ ತನ್ನ ರೂಮಿಗೆ ಹೋಗುತ್ತಾನೆ. ಅರ್ಧ ಗಂಟೆಯ ಬಳಿಕ ಆಚೆಗೆ ಬಂದವನು ಯಾವ ರಾಜಕುಮಾರನಿಗೂ ಕಡಿಮೆ ಇಲ್ಲ ಎನ್ನುವಂತೆ ಕಾಣುತ್ತಿದ್ದ. ಕಪ್ಪು ಬಣ್ಣದ ಪ್ಯಾಂಟ್, ಅದೇ ಬಣ್ಣದ ತುಂಬು ತೋಳಿನ ಶರ್ಟ್, ಅದರ ಮೇಲೊಂದು ಕೆಂಪು ಬಣ್ಣದ ಕೋಟ್ ಹಾಕಿ ತನ್ನ ನುಣುಪಾದ ಕೂದಲನ್ನು ಜೆಲ್ ಹಾಕಿ ಸೆಟ್ ಮಾಡಿ ಸ್ಟೈಲಾಗಿ ಕೂಲಿಂಗ್ ಗ್ಲಾಸ್ ಧರಿಸಿ ತನ್ನ ವಾಚ್ ಸರಿಪಡಿಸಿಕೊಂಡು ಗಂಭೀರತೆಯಿಂದ ನಡೆದು ಬರುತ್ತಿದ್ದವನ ಬಲಗೈನಲ್ಲಿದ್ದ ಬ್ರೇಸ್ಲೆಟ್ ಕಂಡ ಋತ್ವಿ, ಈ ಸರ್ ಇವತ್ತು ನಮ್ಮ ಸಲ್ಲು ಥರಾನೇ ಕಾಣ್ತಿದ್ದಾರಲ್ಲ ಹ್ಯಾಂಡ್ಸಮ್ ಆಗಿ ಎಂದುಕೊಳ್ಳುವಾಗ ಪಟ್ಟನೆ ಕಣ್ಣು ಹೊಡೆದ ರುಷ್ ಸಣ್ಣಗೆ ನಗುತ್ತಾ ಆಚೆಗೆ ಹೋಗಿ ಸರಿಯಾಗಿ ಅರ್ಧ ಗಂಟೆಯ ನಂತರ ಬಾ, ಕಾರ್ನಲ್ಲಿ ಕಾಯ್ತಾ ಇರ್ತೀನಿ ಎನ್ನುವ ಮೆಸೇಜ್ ಹಾಕಿದ್ದ. ಅವನು ಹೇಳಿದಂತೆಯೇ ಅರ್ಧ ಗಂಟೆಯ ನಂತರ ನಡೆದುಕೊಂಡೇ ಹೋಗುತ್ತಾಳೆ ಋತ್ವಿ. ಕೆಂಪು ಬಣ್ಣದ ಉದ್ದದ ಲಾಂಗ್ ಗೌನ್ ಧರಿಸಿರುವ ಹುಡುಗಿ ಮತ್ಯಾವ ಸಿಂಗಾರ ಬಂಗಾರ ಮಾಡಿಲ್ಲ. ಎಂದಿನಂತೆ ಬಲಗೈಯಲ್ಲಿ ಒಂದು ಬಳೆ, ಎಡಗೈನಲ್ಲಿ ಒಂದು ವಾಚ್, ಬೆನ್ನು ಪೂರ್ತಿ ಹರಡಿ ನಡುವಿನವರೆಗೂ ಜಾರುವ ಕೂದಲನ್ನು ಒಟ್ಟಾಗಿ ಸೇರಿಸಿ ಒಂದು ಕ್ಲಿಪ್ ಹಾಕಿ ಹಣೆಯ ಮೇಲೊಂದು ಬಿಂದಿ ಇಟ್ಟಿರುವವಳು ಕಿವಿಗೆ ಕೆಂಪು ಬಣ್ಣದ ಒಂಟಿ ಹರಳಿನ ಪುಟ್ಟ ಓಲೆ ಹಾಕಿ ಆ ಓಲೆಗೆ ಮ್ಯಾಚ್ ಆಗುವ ಅದೇ ಕೆಂಪು ಬಣ್ಣದ ಹರಳಿನ ಸರ ಧರಿಸಿದ್ದಾಳೆ ಅಷ್ಟೇ. ಇನ್ನು ಹೀಲ್ಡ್ ಚಪ್ಪಲಿಯೆಲ್ಲ ಇಲ್ಲ. ತಾನು ಪ್ರತಿನಿತ್ಯ ಆಫೀಸಿಗೆ ಹಾಕುವ ಚಪ್ಪಲಿಯೇ ಹಾಕಿ ಕೈಯಲ್ಲೊಂದು ಪರ್ಸ್ ಹಿಡಿದು ನಡೆದು ಬರುತ್ತಿದ್ದಾಳೆ. ಅವಳನ್ನು ಕಂಡ ರುಷ್ ಒಮ್ಮೆ ದೀರ್ಘ ಶ್ವಾಸ ತೆಗೆದುಕೊಳ್ಳುತ್ತಾ, ಹೇಗಿದ್ರೂ ಇವಳು ಚಂದಾನೆ, ಅದರಲ್ಲೂ ಈ ಕಲರ್ ಇವಳಿಗೆ ಚೆನ್ನಾಗಿ ಒಪ್ಪುತ್ತೆ, ಸದ್ವಿನಿಗಿಂತ ಇವಳೇ ಹೆಚ್ಚು ಚಂದ ಎಂದುಕೊಳ್ಳುತ್ತಾನೆ. ಆದರೂ ತನ್ನ ಪಕ್ಕ ಕುಳಿತ ಹೆಣ್ಣಿಗೆ ಕಾಂಪ್ಲಿಮೆಂಟ್ ಕೊಡಲಿಲ್ಲ ನಮ್ಮ ಋಷಿಮುನಿಗಳು. ಇವನೊಂದಿಗೆ ನಾನು ಒಬ್ಬಳೇ ಇರಬೇಕೇನೋ, ದೇವ್ರೇ ಇನ್ನೆಷ್ಟು ಕಾಟ ಕೊಡ್ತಾನೋ ಏನೋ ಎಂದೆಲ್ಲ ಯೋಚಿಸುತ್ತಿದ್ದ ಋತ್ವಿಯ ಅನಿಸಿಕೆಯನ್ನು ಸುಳ್ಳು ಮಾಡಿದ ರುಷ್ ಅವಳನ್ನು ದೊಡ್ಡದಾದ ಹೋಟೆಲ್ಗೆ ಕರೆದುಕೊಂಡು ಹೋದರೂ ಅವರು ಕುಳಿತಿದ್ದ ಊಟದ ಹಾಲ್ನಲ್ಲಿ ಅವರ ಹೊರತಾಗಿ ಇನ್ನೂ 3 ಟೇಬಲ್ನಲ್ಲಿ ಜನ ಕುಳಿತು ಊಟ ಮಾಡುತ್ತಿದ್ದರು. ಏನು ಬೇಕು ಆರ್ಡರ್ ಮಾಡೆ ಎಂದ ರುಷ್ಗೆ, ನೀವೇ ಆರ್ಡರ್ ಮಾಡಿ ಸರ್, ಏನಾದರೂ ನಾನು ಊಟ ಮಾಡ್ತೀನಿ, ನನಗೆ ಊಟದಲ್ಲಿ ಅದೇ ಬೇಕು ಇದೇ ಬೇಕು ಅನ್ನೋದೇನಿಲ್ಲ, ಹಸಿವು ತಣಿಸಲು 4 ತುತ್ತು ತಂಗಳನ್ನ ಆದರೂ ಸಾಕು ಎನ್ನುತ್ತಾಳೆ ಋತ್ವಿ. ಅವಳ ಮಾತಿಗೆ ಸಣ್ಣಗೆ ನಕ್ಕ ರುಷ್ ತಾನೇ ಇಬ್ಬರಿಗೂ ಊಟ ಆರ್ಡರ್ ಮಾಡಿ ತನಗೆ ಬಂದ ಕರೆ ಸ್ವೀಕರಿಸುತ್ತಾ ಈಗ ಬರ್ತೀನಿ ಎಂದು ಅಲ್ಲಿಂದ ಎದ್ದು ಹೋಗುತ್ತಾನೆ.
ಊಟ ಬರುವುದು ತಡವಾಗುವುದರಿಂದ ಫೋನ್ನಲ್ಲಿ ನಿವಿಯ ಜೊತೆ ಚಾಟ್ ಮಾಡುತ್ತಿದ್ದ ಋತ್ವಿಯ ಎದುರು 2000ದ ನೋಟಿನ ಕಂತೆ ಇಡ್ತಾನೆ ವ್ಯಕ್ತಿಯೊಬ್ಬ. ಅವಳು ಆಶ್ಚರ್ಯದಿಂದ ನೋಡಲು, 1 ಲಕ್ಷ ಇದೆ, ಇನ್ನೂ ಬೇಕಾದರೆ ಕೇಳು ಕೊಡ್ತೀನಿ, ಆದರೆ ಇವತ್ತು ನನಗೆ ನೀನು ಬೇಕು ಎಂದು ನೇರವಾಗಿ ಹೇಳಿ ಮತ್ತೊಂದು ನೋಟಿನ ಕಟ್ಟನ್ನು ಅವಳೆದುರು ಇಡುತ್ತಾನೆ ಆತ. ಅವನ ಮಾತಿನಿಂದ ಮೊದಲು ದುಃಖವಾಗಿ ಕಣ್ಣೀರು ತುಂಬಿಕೊಂಡರೂ ಒಡನೆಯೇ ಕೋಪಗೊಂಡ ಋತ್ವಿ ಆತನನ್ನು ಕೆಕ್ಕರಿಸಿ ನೋಡುವಾಗ, ಏನು ಇನ್ನು ಬೇಕಾ? ಬೇಕಾದರೆ ಬಾಯಿ ಬಿಟ್ಟು ಕೇಳು, ಇದನ್ನು ತಗೋ, ಟೋಟಲ್ 3 ಲಕ್ಷ ಇದೆ, ಈಗ ಬರ್ತೀಯಾ ಎನ್ನುತ್ತಾ ಮತ್ತೊಂದು ನೋಟಿನ ಕಂತೆ ಇಟ್ಟ ವ್ಯಕ್ತಿಯ ಮುಖಕ್ಕೆ ಅಲ್ಲಿಯೇ ಇದ್ದ ಜಗ್ನಲ್ಲಿದ್ದ ನೀರನ್ನು ಎರಚಿದ ಋತ್ವಿ ಸ್ಪೂನ್ ಸ್ಟ್ಯಾಂಡ್ನಲ್ಲಿದ್ದ ನೈಫ್ನ ತೆಗೆದುಕೊಂಡು ಅವನು ಟೇಬಲ್ ಮೇಲೆ ಊರಿದ್ದ ಕೈಗೆ ಚುಚ್ಚಿ ಅವನು ಅಮ್ಮ ಎಂದು ಕಿರುಚಿದಾಗ, ಈಗ ನಿನ್ನ ಬಾಯಿಂದ ಬಂತಲ್ಲ ಅಮ್ಮ ಎನ್ನುವ ಪದ, ಆ ಅಮ್ಮನಿಗೆ ಇದೇ ದುಡ್ಡನ್ನು ಕೊಟ್ಟು ಇವತ್ತು ನನ್ನ ಜೊತೆ ಬರ್ತೀಯಾ ಅಂತ ಕೇಳು ಹೋಗು ಎನ್ನುತ್ತಾಳೆ ಋತ್ವಿ. ತುಸು ದೂರದಲ್ಲಿ ನಿಂತು ಇದನ್ನೆಲ್ಲ ಗಮನಿಸುತ್ತಿದ್ದ ಋಷ್ಣ ಮುಖದಲ್ಲಿ ಮುದ್ದಾದ ಮುಗುಳ್ನಗೆ ಮೂಡಿತು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಅಂದಹಾಗೆ ನಮ್ಮ ಎಣ್ಣೆ ಮಾಸ್ಟರ್ ಯಾಕೆ ನಕ್ಕಿರಬಹುದು? ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.